ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 25 ಹಾಗೂ ಆಗಸ್ಟ್ 26ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಅನ್ನು ಕೊಡಿ. ಈ ಒಂದು ಪ್ರಶ್ನೋತ್ತರಗಳನ್ನು ಆರಂಭ ಮಾಡೋಕ್ಕಿಂತ ಮುಂಚೆ ಇಂದಿನ KAS ಪರೀಕ್ಷೆ ಬಗ್ಗೆ ಒಂದು 30 ಸೆಕೆಂಡ್ ಮಾತಾಡೋಣ. ಓಕೆ, KAS prelims ಪರೀಕ್ಷೆ ಅಷ್ಟು ಈಸಿ ಇರಲಿಲ್ಲ. ಓಕೆ, ತುಂಬ ಅಂದರೆ ತುಂಬ ಕಠಿಣವಾಗಿತ್ತು. ಪಾಪ ವಿದ್ಯಾರ್ಥಿಗಳನ್ನು ದೇವರೇ ಕಾಪಾಡಬೇಕು. ತುಂಬ ಅಂದರೆ ತುಂಬ ಡಿಫಿಕಲ್ಟು. ಯಾಕಂದರೆ ಪ್ರಶ್ನೆಗಳು ನಾರ್ಮಲ್ ಆಗಿರಲಿಲ್ಲ. ಯಾಕಂದರೆ ತುಂಬ ಅಂದರೆ ಏನು ಅದ್ರ ಬಗ್ಗೆ ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಆಯ್ಕೆಗಳಲ್ಲಿ ಒಂದು ಹೇಳಿಕೆ ಸರಿ, ಎರಡು ಹೇಳಿಕೆಗಳು ಸರಿ, ಮೂರು ಹೇಳಿಕೆಗಳು ಸರಿ, ಮೇಲಿನ ಎಲ್ಲವೂ ಸರಿ ಅಂತ ಕೊಟ್ಬಿಟ್ರೆ ಇದರ ಅರ್ಥ ಏನು ಅಂದರೆ 1 2 3 4 ಈ ಎಲ್ಲ ಆಯ್ಕೆಗಳದ್ದು ನಿಮಗೆ ನಾಲೆಜ್ ಕಂಪಲ್ಸರಿ ಇರಬೇಕು ಅಂತ ಅರ್ಥ. ಅಂದರೆ ಜಗತ್ತಿನಲ್ಲಿ ನೀವು ಯಾವುದು ಬಿಡಂಗಿಲ್ಲ, ಎಲ್ಲನೂ ಅರಗಿಸಿ ಕುಡಿದಿದ್ರೆ ಮಾತ್ರ ನೀವು ಈ ಒಂದು ಹೇಳಿಕೆ ಸರಿ, ಎರಡು ಹೇಳಿಕೆ ಸರಿ, ಮೂರು ಹೇಳಿಕೆ ಸರಿಗಳನ್ನ ಸಾಲ್ವ್ ಮಾಡೋಕ್ಕೆ ಸಾಧ್ಯ. ಇಲ್ಲಿ ನೀವು ಎಲಿಮಿನೇಷನ್ ಮೆಥಡನ್ನು ಅಪ್ಲೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾವುದು ಎಲಿಮಿನೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಂಪಲ್ಸರಿ ನಿಮಗೆ ಎಲ್ಲ ಹೇಳಿಕೆ ಗೊತ್ತಿರಲೇಬೇಕು. ಇಂಥ ಕ್ವಶನ್ ಪೇಪರ್ ಇತ್ತೀಚಿನ ದಿನಮಾನಗಳಲ್ಲಿ ಬಂದಿಲ್ಲ. ಹಿಂಗಾಗಿ ಪಾಪ ಸ್ಟೂಡೆಂಟ್ಸ್ ಕತೆ ದೇವರೇ ಗತಿ, ಏನು ಮಾಡೋಕ್ಕಾಗಲ್ಲ. ನೋಡೋಣ ಇರಿ, ರಿಸಲ್ಟು ಕೀ ಆನ್ಸರ್ಗಳೆಲ್ಲ ಏನು ಬರುತ್ತೆ. ಆಮೇಲೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಜಿನ್ಗಳಿಂದ ಎಷ್ಟು ಪ್ರಶ್ನೆ ಬಂದಿದೆ, ಕರೆಂಟ್ ಅಫೇರ್ಸ್ ಪ್ರಶ್ನೆಗಳು ತುಂಬ ಟಫ್ ಇತ್ತು. ನೋಡಿದ್ರಲ್ಲ, ಅಜರ್ಬೈಜಾನು, ಅರ್ಮೇನಿಯಾ ಇಂಥವೆಲ್ಲ ಕೇಳಿದ್ದಾರೆ. ನಾರ್ಮಲ್ ಆಗಿರಲಿಲ್ಲ ಪ್ರಶ್ನೆಗಳು, ಭಾಳ ಡೀಪಾಗಿ ಅಂದ್ರೆ ಡೀಪಾಗಿ ಕೇಳಿಬಿಟ್ಟಿದ್ದಾನೆ. ಕರೆಂಟ್ ಅಫೇರ್ಸ್ಗಳನ್ನೇ ಭಾಳ ಡೀಪಾಗಿ ಹೋಗ್ಬಿಟ್ಟಿದ್ದಾನೆ. ಹಿಂಗಾಗಿ ಟೋಟಲಿ ನಮ್ಮ ಒಟ್ಟು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಜಿನ್ಗಳಲ್ಲಿ ನಮಗೆ ಸುಮಾರು 23ರಿಂದ 24 ಪ್ರಶ್ನೆಗಳು ಮಾತ್ರ ಸಿಗ್ತಾ ಇದೆ. ಇದಕ್ಕಿಂತ ಜಾಸ್ತಿ ನಮಗೆ ಕ್ಲೇಮ್ ಕೊಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ತುಂಬಾ ಭಾರಿ ಅಂದ್ರೆ ಭಾರಿ, ಏನು ಮಾತಾಡೋಕ್ಕಾಗ್ತಿಲ್ಲ ಅದ್ರ ಬಗ್ಗೆ, ಟಫ್ ಇದೆ, ಈಸಿಯಾಗಿ ಸಿಗುವಂತಹ ಪ್ರಶ್ನೆಗಳಿಲ್ಲ ಅದರಲ್ಲಿ. ಆಮೇಲೆ ಇತ್ತೀಚೆಗೆ ನಾವು KAS video ಸರಣಿಯನ್ನ ಮಾಡಿದ್ವಿ. KAS video ಸರಣಿಗಳಲ್ಲಿ ಎರಡು ಪ್ರಶ್ನೆ ಬಂದಿದೆ. ಕೆಲವೊಬ್ರು ಕಮೆಂಟ್ ಮಾಡಿದ್ರೆ ಏನು ಬಂದೇ ಇಲ್ವಲ್ಲ ಅಂತ ಬಂದಿತ್ತು. ಯಾವ ಕೃತಿಯನ್ನ ಯಾರು ಬರೆದಿದ್ದಾರೆ ಅಂತ ನೋಡಿದ್ರೆ ಅಲ್ಲೆಲ್ಲ. ಓಕೆ, ಕಾಳಿದಾಸನ ಕೃತಿ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಕೃತಿ ಆಗಿರ್ಬೋದು. ಒಟ್ಟು ಎರಡು ಪ್ರಶ್ನೆಗಳು, ಕೃತಿಗಳ ಮೇಲೇ ಎರಡು ಪ್ರಶ್ನೆ ನಾವು ಮಾಡಿದ್ದೀವಿ, ಅದರಲ್ಲಿ ಬಂದಿದೆ. ಹಿಂಗಾಗಿ ಯಾರಾದರೂ KAS ಬರೆದಿದ್ರೆ ಏನು ಧೃತಿಗೆಡೋ ಅಗತ್ಯ ಇಲ್ಲ, ಅಥವಾ ಪೇಪರ್ ಚೆನ್ನಾಗಿ ಆಗಿಲ್ಲ ಅಂದ್ರೂ ಕೂಡ ಏನು ಭಯ ಪಡೋ ಅಗತ್ಯ ಇಲ್ಲ. ಮುಂದೆ ಹಲವಾರು ಪರೀಕ್ಷೆಗಳಿವೆ, ಬರ್ಕೊಳ್ಳಿ, ನೀಟಾಗಿ ಇದು ಮಾಡ್ಕೊಳ್ಳಿ. ಬಟ್ ಈ ಪೇಪರ್ ಮಾತ್ರ ಸ್ವಲ್ಪ ಟಫ್ ಇತ್ತು. ಇದಕ್ಕೆ ನೀವು 100, ಇದಕ್ಕೆ ಸುಮಾರು ನೀವು 50% ನಾಲೆಜ್ ಇದ್ರೆ ಸಾಕಾಗಲ್ಲ, 100% ನಾಲೆಜ್ ಇದ್ರೆ ಮಾತ್ರ ನೀವು ಇದನ್ನು ಬಿಡಿಸ್ಬೋದು. ಎಲ್ಲಾನು ಗೊತ್ತಿರ್ಬೇಕು ನಿಮಗೆ, ಏನೂ ಬಿಡಂಗಿಲ್ಲ. ಭಾಳ ಡೀಪಾಗಿ ಹೋಗಿದ್ದಾರೆ. ಇದ್ರ ಬಗ್ಗೆ ನಾನು ಜಾಸ್ತಿ ಏನು ಮಾತಾಡಕ್ಕೆ ಹೋಗಲ್ಲ.
ಬನ್ನಿ, ಕರೆಂಟ್ ಅಫೇರ್ಸ್ ಅನ್ನು ಸ್ಟಾರ್ಟ್ ಮಾಡೋಣ. ಇತ್ತೀಚೆಗೆ ಯಾವ ದೇಶವು ತನ್ನ ಮೊದಲ ಮರುಬಳಕೆ ಮಾಡಬಹುದಾದ ಹೈಬ್ರಿಡ್ ರಾಕೆಟ್ ಆಗಿರುವಂತಹ RHUMI-1 ಅನ್ನು ಉಡಾವಣೆ ಮಾಡಿದೆ? Which country has launched its first reusable hybrid rocket Rumi 1? ಉತ್ತರ ಆಪ್ಷನ್ 2, ಭಾರತ. ತಮಿಳುನಾಡು ಮೂಲದ ಸ್ಟಾರ್ಟಪ್ ಆಗಿರುವಂತಹ ಭಾರತದ ಮೊದಲ ಮರುಬಳಕೆ ಮಾಡಬಹುದಾದ ಹೈಬ್ರಿಡ್ ರಾಕೆಟ್ ರೂಮಿ 1 ಅನ್ನು ಉಡಾವಣೆ ಮಾಡಿದೆ. ಇದನ್ನು ಚೆನ್ನೈನ ತುರುವಿದಂದೈನಲ್ಲಿರುವಂತಹ ಸಂಚಾರಿ ವೇದಿಕೆಯಿಂದ ಉಡಾವಣೆ ಮಾಡಲಾಗಿದೆ. ಈ ರಾಕೆಟ್ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆಯ ಕುರಿತು ಸಂಶೋಧನೆಯನ್ನು ಮುಂದುವರಿಸುವಂತಹ ಗುರಿಯನ್ನು ಹೊಂದಿದೆ. ಇದು ಹೈಬ್ರಿಡ್ ಮೋಟಾರ್ನಿಂದ ಚಾಲಿತವಾಗಿದ್ದು ವಿದ್ಯುತ್ ಪ್ರಚೋದಿತ ಪ್ಯಾರಾಚೂಟ್ ನಿಯೋಜಕವನ್ನು ಹೊಂದಿದೆ. ಇದು ಕಾಸ್ಮಿಕ್ ವಿಕಿರಣ, UV ವಿಕಿರಣ ಮತ್ತು ಗಾಳಿಯ ಗುಣಮಟ್ಟವನ್ನು ಮೇಲ್ವಿಚಾರಣೆ ಮಾಡಲು 3 ಕ್ಯೂಬ್ ಉಪಗ್ರಹಗಳನ್ನು ಸಾಗಿಸಿದೆ. ಇದು ಪರಿಸರದ ಡೈನಾಮಿಕ್ಸ್ ಅನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಆಕ್ಸೆಲರೋಮೀಟರ್ ವಾಚನಗೋಷ್ಠಿಗಳು, ಎತ್ತರ ಮತ್ತು ಓಜೋನ್ ಮಟ್ಟವನ್ನು ಅಧ್ಯಯನ ಮಾಡಲು ಇದು 50 ಪಿಕೋ ಉಪಗ್ರಹಗಳನ್ನು ನಿಯೋಜನೆ ಮಾಡಿದೆ. ನೋಡಿ, ಇಂದಿನ KAS ಪರೀಕ್ಷೆಯಲ್ಲಿ ಓಜೋನ್ ಮೇಲೆ ಎಷ್ಟು ಕಾಂಪ್ಲಿಕೇಟ್ ಆಗಿರುವಂತಹ ಪ್ರಶ್ನೆಯನ್ನು ಕೇಳಿದ್ರು. ಓಕೆ, ಸ್ತಂಭ ಅಂತ ಒಂದೇನೋ ಪದ ಬಂದಿತ್ತು ನೋಡಿದ್ರ, ಸ್ತಂಭ ಓಜೋನ್ ಬಗ್ಗೆ ಕೇಳಿದ್ರು. ಹಂಪಿ ಯಾವ ನದಿಯ ದಡದಲ್ಲಿದೆ? Hampi is located on the bank of which river? ಉತ್ತರ ಆಪ್ಷನ್ 1, ತುಂಗಭದ್ರಾ. ಕರ್ನಾಟಕದಲ್ಲಿರುವ ಹಂಪಿ ತನ್ನ ಪ್ರಾಚೀನ ಅವಶೇಷಗಳನ್ನು ಸಂರಕ್ಷಿಸುವ ಮತ್ತು ಸ್ಥಳೀಯ ಸಮುದಾಯಗಳನ್ನು ಬೆಂಬಲಿಸುವ ನಡುವೆ ಸಮತೋಲನದ ಅಗತ್ಯ ಇದೆ. ತುಂಗಭದ್ರಾ ನದಿಯ ದಂಡೆಯ ಮೇಲಿರುವಂತಹ ಹಂಪೆಯು 14ರಿಂದ 16ನೇ ಶತಮಾನದವರೆಗೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. 1986ರಲ್ಲಿ ವಿಶ್ವ ಪರಂಪರೆಯ ತಾಣವಾಗಿ ಇದು ಗುರುತಿಸಲ್ಪಟ್ಟಿತು. ಇದರ ವಾಸ್ತುಶಿಲ್ಪವು ಚೋಳ, ಹೊಯ್ಸಳ, ಪಾಂಡ್ಯ, ಚಾಲುಕ್ಯ ಮತ್ತು ಇಂಡೋ ಇಸ್ಲಾಮಿಕ್ ಮಿಶ್ರಣ ಶೈಲಿಗಳನ್ನು ಒಳಗೊಂಡಿದೆ. ನೋಡಿ, ಹಂಪಿಯ ಬಗ್ಗೆ ಕರೆಂಟ್ ಅಫೇರ್ಸ್ ಬಂತು ಅಂದ್ರೆ ಯಾವುದೇ ಕರೆಂಟ್ ಅಫೇರ್ಸ್ ವಿಡಿಯೋಗಳಿರಲಿ, ಜಾಸ್ತಿ ನಿಮಗೆ ಇನ್ಫಾರ್ಮೇಶನ್ ಕವರ್ ಮಾಡಲಿಲ್ಲ ಅಂದ್ರೂ ಕೂಡ ನೀವು ಡೀಪ್ ಆಗಿ ನೋಡ್ಕೋಬೇಕು. ಯಾಕಂದ್ರೆ ಇಂದಿನ KAS ಪರೀಕ್ಷೆನೇ ಸಾಕ್ಷಿ. ಓಕೆ, ಇಂದಿನ KAS ಪರೀಕ್ಷೆ ಸಾಕ್ಷಿ. ಏನೇ ಈ ರೀತಿ ಪಾಯಿಂಟ್ಸ್ಗಳು ಬಂದರೂ ಹೆಚ್ಚಿನ ನಿಮ್ಮ ಸಾಮರ್ಥ್ಯ ಏನಿದೆ ಹೆಚ್ಚಿಗೆ ಅದರ ಮೇಲೆ ನೀವು ರಿಸರ್ಚ್ ಮಾಡಬೇಕು. ಎಲ್ಲವನ್ನು ಯಾರು ಯೂಟ್ಯೂಬಲ್ಲಿ ಹೇಳಕ್ಕಾಗಲ್ಲ. ಸವಾಲುಗಳನ್ನು ಎದುರಿಸಲು ಮತ್ತು ಜಾಮೀನು ಬಾಂಡ್ ವಿಮೆಯ ಬೆಳವಣಿಗೆಯನ್ನು ಹೆಚ್ಚಿಸಲು ಕಾರ್ಯಪಡೆಯನ್ನು ರಚಿಸಿದಂತಹ ಸಂಸ್ಥೆ ಯಾವುದು? Which organisation has formed a task force to address the challenges and boost the growth of bail bond insurance? ಉತ್ತರ ಆಪ್ಷನ್ 4, IRDAI.
ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ IRDAI ಸಂಸ್ಥೆಯು ಸಮಸ್ಯೆಗಳನ್ನು ನಿಭಾಯಿಸಲು ಮತ್ತು ಜಾಮೀನು ಬಾಂಡ್ ವಿಮೆಯ ಬೆಳವಣಿಗೆಯನ್ನು ಉತ್ತೇಜಿಸಲು ಒಂದು ಕಾರ್ಯಪಡೆಯನ್ನು ರಚನೆ ಮಾಡಿದೆ. ಶ್ಯೂರಿಟಿ ಬಾಂಡ್ ಎನ್ನುವುದು ಅಪಾಯ ವರ್ಗಾವಣೆ ಕಾರ್ಯವಿಧಾನವಾಗಿದ್ದು, ಗುತ್ತಿಗೆದಾರರು ಅಥವಾ ಪ್ರಮುಖರು ತಮ್ಮ ಒಪ್ಪಂದದ ಕರ್ತವ್ಯಗಳನ್ನು ಪೂರೈಸುತ್ತಾರೆ ಅಂತ ವಿಮಾದಾರರು ಖಾತ್ರಿಪಡಿಸುತ್ತಾರೆ. ಇದು ಒಳಗೊಂಡಿರುವಂತಹ ಮೂರು ಪಕ್ಷಗಳು ಯಾವುದಂದ್ರೆ, ಪ್ರಿನ್ಸಿಪಾಲ್ ಅಂದರೆ ಗುತ್ತಿಗೆದಾರ ಅಥವಾ ಮಾಲೀಕರು, ಆಬ್ಲಿಜಿ ಅಂದರೆ ಬಾಂಡ್ ಅಗತ್ಯವಿರುವ ಪಕ್ಷ ಮತ್ತು ಸರ್ಕಾರಿ ಘಟಕ ಮತ್ತು ಜಾಮೀನು ಹಣಕಾಸು ಖಾತರಿಯನ್ನು ಒದಗಿಸುವಂತಹ ವಿಮಾದಾರ. ಸಾಂಪ್ರದಾಯಿಕ ಬ್ಯಾಂಕ್ ಗ್ಯಾರಂಟಿಗಳಿಗೆ ಹೋಲಿಸಿದರೆ ಶ್ಯೂರಿಟಿ ಬಾಂಡ್ಗಳು ಹೆಚ್ಚು ಪರಿಹಾರವನ್ನು ನೀಡುತ್ತವೆ. ವಿಶೇಷವಾಗಿ ಇವು ನಿರ್ಮಾಣದಂತಹ ವಲಯಗಳಲ್ಲಿ ಉಪಯುಕ್ತವಾಗಿರುತ್ತವೆ. PM ವಾಣಿ ಯೋಜನೆ ಯಾವಾಗ ಪ್ರಾರಂಭವಾಗಿದೆ? When was the PM Vani scheme launched? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 3, 2020. 2020ರಲ್ಲಿ ಪ್ರಾರಂಭವಾಗಿರುವಂತಹ PM ವಾಣಿ ಯೋಜನೆಯು ಸಾರ್ವಜನಿಕ ವೈಫೈ ಹಾಟ್ಸ್ಪಾಟ್ಗಳ ಮೂಲಕ ವಿಶೇಷವಾಗಿ ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಲ್ಲಿ ಬ್ರಾಡ್ಬ್ಯಾಂಡ್ ಪ್ರವೇಶವನ್ನು ವಿಸ್ತರಿಸುವಂತಹ ಗುರಿಯನ್ನು ಹೊಂದಿದೆ. Telecom Regulatory Authority of India ಸಂಸ್ಥೆಯು ಇಂಟರ್ನೆಟ್ ಪ್ರವೇಶವನ್ನು ಕಡಿಮೆ ಮಾಡಲು PM ವಾಣಿ ಯೋಜನೆ ಅಡಿ ಸಾರ್ವಜನಿಕ ಡೇಟಾ ಕಚೇರಿಗಳಿಗೆ ಅಥವಾ PDOSಗಳಿಗೆ ಬ್ರಾಡ್ಬ್ಯಾಂಡ್ ದರಗಳನ್ನು ಕಡಿಮೆ ಮಾಡಲು ಸೂಚಿಸಿದೆ. PDOಗಳು ಪ್ರತಿ ತಿಂಗಳಿಗೆ 300ರಿಂದ 400 ವೈಯಕ್ತಿಕ ಬ್ರಾಡ್ಬ್ಯಾಂಡ್ ದರಗಳಿಗಿಂತ ಭಿನ್ನವಾಗಿ ಇಂಟರ್ನೆಟ್ ಸಂಪರ್ಕಗಳಿಗಾಗಿ 8 ಲಕ್ಷದವರೆಗೆ ಹೆಚ್ಚಿನ ವಾರ್ಷಿಕ ವೆಚ್ಚವನ್ನು ಹೊಂದಿದ್ದಾರೆ. ಸಣ್ಣ ವ್ಯವಹಾರಗಳಿಗೆ ಹೆಚ್ಚು ಸಹಾಯವಾಗಿಸಲು ಚಿಲ್ಲರೆ ಬ್ರಾಡ್ಬ್ಯಾಂಡ್ ದರಗಳೊಂದಿಗೆ PDO ದರಗಳನ್ನು ಜೋಡಿಸಲು ಟ್ರಾಯ್ ಪ್ರಸ್ತಾಪಿಸುತ್ತದೆ. ಈ ಯೋಜನೆಯ ಕಾರ್ಯಕ್ಷಮತೆಯ ಆಧಾರದ ಮೇಲೆ ಟ್ರಾಯ್ ಈ ದರಗಳನ್ನು 2 ವರ್ಷಗಳಲ್ಲಿ ಪರಿಶೀಲನೆ ಮಾಡಲಿದೆ. ಅಂಕೋರ್ ವಾಟ್ ಯಾವ ದೇಶದಲ್ಲಿದೆ? Angkor Wat is located in which country? ಉತ್ತರ ಆಪ್ಷನ್ 2, ಕಾಂಬೋಡಿಯಾ. ಇತ್ತೀಚೆಗೆ ಸಂದರ್ಶಕರು ಕಾಂಬೋಡಿಯಾದ ಅಂಕೋರ್ ವಾಟ್ನಲ್ಲಿ ಟೆಂಪಲ್ ರನ್ ಆಟವನ್ನು ಅನುಕರಿಸ್ತಾ ಇದ್ದಾರೆ. ಇದರಿಂದಾಗಿ 900 ವರ್ಷಗಳಷ್ಟು ಹಳೆಯದಾದ ಈ ಸೈಟ್ಗೆ ಹಾನಿಯಾಗುವ ಬಗ್ಗೆ ಕಳವಳ ಉಂಟಾಗಿದೆ. ಅಂಕೋರ್ ವಾಟ್ ವಿಶ್ವದ ಅತಿದೊಡ್ಡ ಧಾರ್ಮಿಕ ಸ್ಮಾರಕವಾಗಿದ್ದು 200 ಎಕರೆಗಳನ್ನು ಒಳಗೊಂಡಿದೆ. ಇದನ್ನು 12ನೇ ಶತಮಾನದಲ್ಲಿ ಖಮೇರ್ ರಾಜ ಎರಡನೇ ಸೂರ್ಯವರ್ಮನ್ ನಿರ್ಮಾಣ ಮಾಡಿದ್ದಾನೆ. ಇದು ಮೂಲತಃ ವಿಷ್ಣುವಿನ ಹಿಂದೂ ದೇವಾಲಯವಾಗಿದ್ದು ನಂತರ ಬೌದ್ಧ ಸ್ಮಾರಕವಾಗಿದೆ. ಇದು 1992ರಿಂದ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿದೆ. ಈ ದೇವಾಲಯವು ಸಂಕೀರ್ಣವಾದ ಕೆತ್ತನೆಗಳು, ಮೇರು ಪರ್ವತವನ್ನು ಶಂಕಿಸುವ 5 ಗೋಪುರಗಳನ್ನು, ಸಾವಿರಾರು ಉಬ್ಬು ಶಿಲ್ಪಗಳನ್ನು ಒಳಗೊಂಡಿದೆ.
ಇದು ಕಾಂಬೋಡಿಯಾದ ಸೀಮ್ ರೀಪ್ನಲ್ಲಿದೆ. ಇದು ಖಮೇರ್ ಸಾಮ್ರಾಜ್ಯದ ರಾಜಧಾನಿ ಅಂಕೋರ್ನ ಭಾಗವಾಗಿದೆ. ನೋಡಿ, ಅಂಕೋರ್ ವಾಟ್ ತುಂಬಾ ಇಂಪಾರ್ಟೆಂಟು. 2024ರಲ್ಲಿ ಹಲವಾರು ಬಾರಿ ಕರೆಂಟ್ ಅಫೇರ್ಸ್ ಅಲ್ಲಿ ಬಂದಿದೆ. ಇದರ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಡೀಪ್ ಇನ್ಫಾರ್ಮೇಶನ್ ಸಿಕ್ಕರೆ ತೆಗೆದು ಪಾಯಿಂಟ್ಸ್ ಮಾಡ್ಕೊಳ್ಳಿ. ಭಾರತೀಯ ಆರ್ಥಿಕತೆಯಲ್ಲಿ ಹಸಿರು ಚಿಗುರುಗಳು ಎಂಬ ಪದವು ಏನನ್ನು ಸೂಚಿಸುತ್ತದೆ? What does the term green shoots refer to in Indian economy? ಉತ್ತರ ಆಪ್ಷನ್ 1, ಆರ್ಥಿಕ ಚೇತರಿಕೆಯ ಚಿಹ್ನೆಗಳು ಅಥವಾ ಕುಸಿತದ ಸಮಯದಲ್ಲಿ ಧನಾತ್ಮಕ ಡೇಟಾ. ಭಾರತದ ಆರಂಭಿಕ ವಲಯವು ವರ್ಷದ ಮೊದಲಾರ್ಧದಲ್ಲಿ ಚೇತರಿಕೆಯ ಲಕ್ಷಣಗಳನ್ನು ತೋರಿಸಿದೆ. ಆರ್ಥಿಕತೆಯಲ್ಲಿ ಹಸಿರು ಚಿಗುರುಗಳು, ಗ್ರೀನ್ ಶೂಟ್ಸ್ ಎಂಬುದು ಕಠಿಣ ಸಮಯದಲ್ಲಿನ ಆರ್ಥಿಕ ಚೇತರಿಕೆಯ ಚಿಹ್ನೆಗಳನ್ನು ಉಲ್ಲೇಖಿಸುತ್ತವೆ. ಈ ಪದವು ಹೊಸ ಸಸ್ಯ ಬೆಳವಣಿಗೆಯನ್ನು ಸಂಕೇತಿಸುವ ಇದು ಆರ್ಥಿಕತೆಯಲ್ಲಿ ಭರವಸೆ ಮತ್ತು ನವೀಕರಣವನ್ನು ಪ್ರತಿನಿಧಿಸುತ್ತದೆ. UK chancellor Norman Lamont ಅವರು UK ಆರ್ಥಿಕತೆಯಲ್ಲಿ ಚೇತರಿಕೆಯನ್ನು ವಿವರಿಸಲು 1991ರಲ್ಲಿ ಹಸಿರು ಚಿಗುರುಗಳನ್ನು ಮೊದಲು ಬಳಸಿದ್ದಾರೆ. ಹಸಿರು ಚಿಗುರುಗಳು ಹೆಚ್ಚಿದ ಕೈಗಾರಿಕಾ ಉತ್ಪಾದನೆ, ಹೆಚ್ಚುತ್ತಿರುವ ಕಾರು ಮಾರಾಟ ಮತ್ತು ಸ್ಥಿರ ಸಿಮೆಂಟ್ ಮತ್ತು ಉಕ್ಕಿನ ಬೆಲೆಗಳಂತಹ ಧನಾತ್ಮಕ ಪ್ರವೃತ್ತಿಯನ್ನು ಈ ಹಸಿರು ಚಿಗುರುಗಳು ಸೂಚಿಸುತ್ತವೆ. ಈ ಚಿಹ್ನೆಗಳು ವಿಶೇಷವಾಗಿ ಆರ್ಥಿಕ ಹಿಂಜರಿತದ ನಂತರ ಪ್ರಗತಿಯಾಗಿ ಕಂಡುಬರುತ್ತವೆ. ಈ ನಿಯತಕಾಲಿಕೆಯಾಗಿರುವಂತಹ ಸಪ್ನೋ ಕಿ ಉಡಾನನ್ನು ಬಿಡುಗಡೆ ಮಾಡಿರುವಂತಹ ಸಚಿವಾಲಯ ಯಾವುದು? Which ministry has launched the e magazine Sapnon Ki Udaan? ಉತ್ತರ ಆಪ್ಷನ್ 4, ಕೇಂದ್ರ ಶಿಕ್ಷಣ ಸಚಿವಾಲಯ. ಇತ್ತೀಚೆಗೆ ಕೇಂದ್ರದ ಶಿಕ್ಷಣ ಸಚಿವಾಲಯವು ಸಪ್ನೋಂ ಕಿ ಉಡಾನ್ ಎಂಬ ಈ ನಿಯತಕಾಲಿಕದ ಮೊದಲ ಆವೃತ್ತಿಯನ್ನು ಬಿಡುಗಡೆ ಮಾಡಿದೆ. August 23, 2023ರಂದು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಚಂದ್ರಯಾನ 3 ಮಿಷನ್ನ ವಿಕ್ರಮ್ ಲ್ಯಾಂಡರ್ ಸಾಫ್ಟ್ ಲ್ಯಾಂಡಿಂಗ್ ಅನ್ನು ಆಚರಿಸುವ ರಾಷ್ಟ್ರೀಯ ಬಾಹ್ಯಾಕಾಶ ದಿನದಂದು ಬಿಡುಗಡೆ ಮಾಡಲಾಗಿದೆ. NCERT ಪೋರ್ಟಲ್ನಲ್ಲಿ ಆನ್ಲೈನ್ ಲಭ್ಯವಿರುವಂತಹ ಈ ಪತ್ರಿಕೆಯ ಉದ್ಘಾಟನಾ ಆವೃತ್ತಿ ಬಾಹ್ಯಾಕಾಶ ಮತ್ತು ಚಂದ್ರಯಾನ ಕಾರ್ಯಾಚರಣೆಗಳ ಮೇಲೆ ಕೇಂದ್ರೀಕರಿಸಿದೆ. ಇದು ಲೇಖನಗಳು, ಕವನಗಳು ಮತ್ತು ಹೆಚ್ಚಿನದನ್ನು ಒಳಗೊಂಡಿದೆ. ಸಪ್ನೋಂ ಕಿ ಉಡಾನನ್ನ NCERT ಮತ್ತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ನಿರ್ಮಾಣ ಮಾಡಿದೆ. ಮರ್ಶ್ಯಾಂಗಡಿ ನದಿ ಯಾವ ದೇಶದ ಪರ್ವತ ನದಿಯಾಗಿದೆ? Marsyangdi river is a mountain river of which country? ಉತ್ತರ ಆಪ್ಷನ್ 3, ನೇಪಾಳ. ಇತ್ತೀಚೆಗೆ ಭಾರತೀಯ ಪ್ರವಾಸಿಗರನ್ನು ಹೊತ್ತೊಯ್ಯುತ್ತಾ ಇದ್ದಂತಹ ಬಸ್ ಒಂದು ನೇಪಾಳದ ಮರ್ಸ್ಯಾಂಗಡಿ ನದಿಗೆ 150 ಮೀಟರ್ ಆಳಕ್ಕೆ ಬಿದ್ದು ಕನಿಷ್ಠ 14 ಮಂದಿ ಸಾವನ್ನಪ್ಪಿ 16 ಮಂದಿ ಗಾಯಗೊಂಡಿದ್ದಾರೆ. ಮರ್ಸ್ಯಾಂಗಡಿ ನದಿಯು ನೇಪಾಳದ 150 ಕಿಲೋಮೀಟರ್ ಉದ್ದದ ಪರ್ವತ ನದಿಯಾಗಿದೆ. ಇದು ಗಂಡಕಿ ನದಿಯ ಉಪನದಿಯಾಗಿದ್ದು ಭಾರತದಲ್ಲಿ ಗಂಗಾ ನದಿಯನ್ನು ಸೇರುತ್ತದೆ. ಈ ನದಿಯು ಅನ್ನಪೂರ್ಣ ಸಮೂಹದ ಉತ್ತರದ ಇಳಿಜಾರುಗಳಿಂದ ಹುಟ್ಟುತ್ತದೆ. ಇದು ಒರಟಾದ ಹಿಮಾಲಯದ ಮೂಲಕ ಹರಿಯುತ್ತದೆ. ಇದರ ವೇಗದ ಪ್ರವಾಹಗಳು ಮತ್ತು ಆಳವಾದ ಕಮರಿಗಳಿಗೆ ಹೆಸರುವಾಸಿಯಾಗಿದೆ.
ಈ ನದಿಯು ವೈಟ್ ವಾಟರ್ ರಾಫ್ಟಿಂಗ್ ಮತ್ತು ಕಯಾಕಿಂಗ್ಗೆ ಜನಪ್ರಿಯವಾಗಿದೆ. ಜಲ ವಿದ್ಯುತ್ ಯೋಜನೆಗಳನ್ನು ಬೆಂಬಲಿಸುವಂತಹ ಇದು ಹಿಮ ಟ್ರೌಟ್ಗೆ ಹೆಸರುವಾಸಿಯಾಗಿದೆ. ಲಖ್ಪತಿ ದೀದಿ ಸಮ್ಮೇಳನವನ್ನು ಎಲ್ಲಿ ನಡೆಸಲಾಗಿದೆ? Where was the Lakhpati Didi conference held? ಉತ್ತರ ಆಪ್ಷನ್ 2 ಜಲಗಾಂವ್. August 25, 2024ರಂದು ಪ್ರಧಾನಿ ಮೋದಿ ಅವರು ಮಹಾರಾಷ್ಟ್ರದ ಜಲಗಾಂವ್ನಲ್ಲಿ ಲಖ್ಪತಿ ದೀದಿ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಈ ಸಮಯದಲ್ಲಿ ಇವರು ಪ್ರಮಾಣ ಪತ್ರಗಳನ್ನು ವಿತರಿಸಿದ್ದು 11 ಲಕ್ಷ ಹೊಸ ಲಖ್ಪತಿ ದೀದಿಗಳನ್ನು ಗೌರವಿಸಿದ್ದಾರೆ. 2023ರಲ್ಲಿ ಲಖ್ಪತಿ ದೀದಿ ಯೋಜನೆ ಪ್ರಾರಂಭವಾದಾಗಿಂದ 1 ಕೋಟಿ ಮಹಿಳೆಯರು ಲಖ್ಪತಿ ದೀದಿಗಳಾಗಿದ್ದಾರೆ. 4.3 ಲಕ್ಷ ಸ್ವಸಹಾಯ ಸಂಘಗಳ 48 ಲಕ್ಷ ಸದಸ್ಯರಿಗೆ ಪ್ರಯೋಜನವನ್ನು ನೀಡಿದ್ದಾರೆ. 2.35 ಲಕ್ಷ ಸ್ವಸಹಾಯ ಸಂಘಗಳ 25.8 ಲಕ್ಷ ಸದಸ್ಯರಿಗೆ ಅನುಕೂಲ ಆಗುವಂತೆ 5,000 ಕೋಟಿ ರೂಪಾಯಿ ಬ್ಯಾಂಕ್ ಸಾಲವನ್ನು ವಿತರಿಸಿದ್ದಾರೆ. ಲಖ್ಪತಿ ದೀದಿ ಯೋಜನೆಯು ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ 3 ಕೋಟಿ ಲಖ್ಪತಿ ದೀದಿಗಳನ್ನು ಸೃಷ್ಟಿಸುವಂತಹ ಗುರಿಯನ್ನು ಹೊಂದಿದೆ. SHG ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಆರೋಗ್ಯ ರಕ್ಷಣೆಯನ್ನು ಹೆಚ್ಚಿಸಲು ರಾಷ್ಟ್ರೀಯ ವೈದ್ಯಕೀಯ ನೋಂದಣಿ NMR portal ಅನ್ನು ಪ್ರಾರಂಭಿಸಿರುವಂತಹ ಸಚಿವಾಲಯ ಯಾವುದು? Which ministry has launched National Medical Register NMR portal to enhance health care? ಉತ್ತರ ಆಪ್ಷನ್ 4 ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ. ಇತ್ತೀಚೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯವು ನವದೆಹಲಿಯಲ್ಲಿ ರಾಷ್ಟ್ರೀಯ ವೈದ್ಯಕೀಯ ನೋಂದಣಿ ಪೋರ್ಟಲ್ ಅನ್ನು ಪ್ರಾರಂಭಿಸಿದೆ. ಈ ಪೋರ್ಟಲ್ ಅನ್ನು ನೋಂದಣಿಗೆ ಅರ್ಹರಾಗಿರುವಂತಹ ಎಲ್ಲ MBBS ವೈದ್ಯರಿಗೆ ತೆರೆಯಲಾಗಿದೆ. ಈ ಪೋರ್ಟಲ್ ಎಲ್ಲ ನೋಂದಾಯಿತ ಅಲೋಪತಿ ವೈದ್ಯರಿಗೆ ಸಮಗ್ರ ಮತ್ತು ಕ್ರಿಯಾತ್ಮಕ ಡೇಟಾಬೇಸ್ ಅನ್ನು ಒದಗಿಸುತ್ತದೆ. ಈ ಉಪಕ್ರಮವು ಭಾರತದ ಆರೋಗ್ಯ ಪರಿಸರ ವ್ಯವಸ್ಥೆಯನ್ನ ಡಿಜಿಟಲ್ ದೃಢವಾಗಿಸುವ ದೃಷ್ಟಿಯೊಂದಿಗೆ ಸಂಯೋಜಿಸುತ್ತದೆ. ಈ portal National Medical Register digital health care ಪರಿಸರ ವ್ಯವಸ್ಥೆಯನ್ನು ಬಲಪಡಿಸಲು ಮತ್ತು ಗುಣಮಟ್ಟದ ಆರೋಗ್ಯ ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಲು ಗುರಿಯನ್ನು ಹೊಂದಿದೆ. ಅರೆ ವೈದ್ಯರು ಮತ್ತು ಇತರೆ ಆರೋಗ್ಯ ವೃತ್ತಿಪರರಿಗೆ ಇದೇ ರೀತಿಯ ರಿಜಿಸ್ಟರ್ ಅನ್ನು ಪ್ರಾರಂಭಿಸಲು ಸಹ ನಿರ್ಧಾರ ಮಾಡಲಾಗಿದೆ. ರಾಷ್ಟ್ರೀಯ ವೈದ್ಯಕೀಯ ಆಯೋಗವು ಪರವಾನಗಿ ಪಡೆದ ವೈದ್ಯರ ಹೆಸರು, ವಿಳಾಸ ಮತ್ತು ಅರ್ಹತೆಗಳಂತಹ ವಿವರಗಳನ್ನು ಒಳಗೊಂಡಂತೆ ವಿದ್ಯುನ್ಮಾನವಾಗಿ ರಿಜಿಸ್ಟರ್ ಅನ್ನು ನಿರ್ವಹಣೆ ಮಾಡುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಗಸ್ಟ್ ಮ್ಯಾಗಝಿನ್ ಜೊತೆಗೆ ನಿಮಗೆ ಬಜೆಟ್ ಹಾಗೂ ಎಕನಾಮಿಕ್ ಸರ್ವೆ ಫ್ರೀಯಾಗಿ ಲಭಿಸುತ್ತೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಸಪ್ತಾಪುರ ಬಾವಿಯಲ್ಲಿ ನವಚೇತನ, ಶ್ರೀನಗರ್ ಸರ್ಕಲ್ ಧಾರವಾಡದಲ್ಲಿ ಗಣೇಶ್ ವಾಚ್ ಸೆಂಟರ್ ಹಾಗೂ ಇತ್ಯಾದಿ ಕಡೆಗಳಲ್ಲಿ ರಾಜ್ಯಾದ್ಯಂತ ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟೋರ್, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರ್, ತುಮಕೂರಿನಲ್ಲಿ ನಮನ ಪ್ಯಾಲೇಸ್, ಆಮೇಲೆ ಶಿವಮೊಗ್ಗದಲ್ಲಿ ಡಯಾನಾ ಬುಕ್ ಹೌಸ್, ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಸ್ಟಾಲ್ ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನೋಡ್ಕೋಬಹುದಾಗಿದೆ. ಧನ್ಯವಾದ.